ನಮಸ್ತೆ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋದಲ್ಲಿ ಪಾಠ ಆಧಾರಿತ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ D S E R T ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಗೊಂಡಿರುವಂತಹ ಪ್ರಶ್ನಾಕೋಟಿಯನ್ನು ಆಧರಿಸಿ ನಾವು ಹೇಗೆ ಒಂದು ಪ್ರತ್ಯೇಕವಾದ ಪ್ರಶ್ನೆ ಪತ್ರಿಕೆಯನ್ನು ಇಪ್ಪತ್ತೈದು ಅಂಕಗಳಿಗೆ ಒಂದು ಪ್ರತ್ಯೇಕವಾದ ಬ್ಲೂ ಪ್ರಿಂಟ್ನೊಂದಿಗೆ ರಚನೆ ಮಾಡ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಇಂದು ನಾವು ಆರನೇ ತರಗತಿಯ ಮೊದಲನೇ ಪದ್ಯವಾದಂತಹ ಬೇಸಿಗೆ ಎನ್ನುವಂಥ ಪದ್ಯಕ್ಕೆ ಇಲಾಖೆ ವತಿಯಿಂದ ಬಿಡುಗಡೆಗೊಂಡಿರುವಂಥ ಪ್ರಶ್ನಾಕೋಟಿಯನ್ನು ಆಧರಿಸಿ ಹೇಗೆ ಸಪ್ರೇಟಾದ ಒಂದು ಇಪ್ಪತ್ತೈದು ಮಾರ್ಕ್ಸಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಬ್ಲೂ ಪ್ರಿಂಟನ್ನು ಗಮನಿಸಿದ್ರೆ ಇಲ್ಲಿ ನೋಡೋದಾದರೆ ನಾವು ಸುಲಭ, ಸಾಧಾರಣ, ಕಠಿಣ ಈ ಮೂರರಲ್ಲಿ ಅಧಿಕ ಶೇಕಡವನ್ನು ಯಾವುದಕ್ಕೆ ತೆಗೆದಿದ್ದಾರೆ, ಹೆಚ್ಚಿನ ಪರ್ಸೆಂಟೇಜನ್ನು ಅಂದರೆ ಕಠಿಣಕ್ಕೆ ತೆಗೆದಿದ್ದಾರೆ. ಇಲ್ಲಿ ಇನ್ನು ಐ ಶೇಕಡ ಐವತ್ತರಷ್ಟು ಸುಲಭಕ್ಕೆ ಕೊಟ್ಟಿದ್ದಾರೆ, ಸಾಧಾರಣಕ್ಕೆ ಟ್ವೆಂಟಿ ಟೂ ಪಾಯಿಂಟ್ ಫೈವನ್ನು ಪರಿಗಣಿಸಿದ್ದಾರೆ. ಹಾಗಾದರೆ ನಾವೀಗ ಒಂದು ಬ್ಲೂ ಪ್ರಿಂಟನ್ನು ಹಾಕ್ಕೊಳ್ಳೋದಾದರೆ ಈ ಪದ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ನಾವು ಶೇಕಡವಾರು ಹೆಚ್ಚಿಗೆ ಮಾಡ್ಕೊಳ್ಳೋಣ, ಶೇಕಡವಾರು ಎಲ್ಲಿ ಹೆಚ್ಚಿಗೆ ಮಾಡ್ಕೊಳ್ಳೋಣ ಅಂದರೆ ಇಲ್ಲಿ ಕಠಿಣಕ್ಕೆ ಸಂಬಂಧಪಟ್ಟಂತೆ ಈ ಇದರಲ್ಲಿ ನಾವು ಶೇಕಡವನ್ನು ಅಧಿಕ ತಗೊಳ್ಳೋಣ. ಎಂಟನ್ನು ಸುಲಭಕ್ಕೆ ಕೊಡ್ತೀನಿ, ಸರಿನಾ? ಇನ್ನುಳಿದಂತೆ ಶೇಕಡ ಇಪ್ಪತ್ತ ಎಂಟನ್ನು ಕಠಿಣಕ್ಕೆ ಕೊಡ್ತೀನಿ. ಇಲ್ಲಿ ನಲವತ್ತೆಂಟು, ಇಲ್ಲಿ ಇಪ್ಪತ್ತೆಂಟು ಆದ್ರ ಮೇಲೆ ಉಳಿದಂತಹ ಇಪ್ಪತ್ತ ನಾಲ್ಕು ಶೇಕಡವನ್ನು ಇಲ್ಲಿ ಸಾಧಾರಣಕ್ಕೆ ತಗೋತೀನಿ ಸ್ನೇಹಿತರೆ. ಈಗ ನೋಡಿ, ಅಂಕಗಳು ಎಷ್ಟಕ್ಕಿರಬೇಕು? ಯಾವಾಗಲೂ ಅಂಕಗಳು ನಮ್ಮದು ಇಪ್ಪತ್ತ ಐದಕ್ಕೆ, ಸರಿನಾ? ಈಗ ಗಮನಿಸಿದ್ರೆ ನಾವಿಲ್ಲಿ forty eight into twenty five divided by ಹಂಡ್ರೆಡನ್ನು ಮಾಡಿದಾಗ ನಮಗಿಲ್ಲಿ ಸುಲಭದಲ್ಲಿ ಎಷ್ಟು ಅಂಕಗಳು? ಹನ್ನೆರಡು ಅಂಕಗಳು ಸಿಗತ್ತೆ. ಸಾಧಾರಣಕ್ಕೆ ಆರು ಅಂಕಗಳು, ಕಠಿಣಕ್ಕೆ ಏಳು ಅಂಕಗಳು. ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಪ್ರಶ್ನೆಯನ್ನು ಹೇಗೆ ತೆಗಿತೀನಿ ಅಂತ ನೋಡೋದಾದರೆ ಇಲ್ಲಿ ಸ್ನೇಹಿತರೆ, ಸುಲಭಕ್ಕೆ ಎಷ್ಟಿದೆ? ಸುಲಭಕ್ಕೆ ನಾನು ಕೊಟ್ಟಿರುವಂಥ ಅಂಕ ಎಷ್ಟಿದೆ? ಹನ್ನೆರಡಿದೆ. ನಾನು ಎಷ್ಟು ಪ್ರಶ್ನೆಯನ್ನು ಕೊಡ್ತೀನಿ ಅಂದರೆ ಹೊಂದಿಸಿ ಬರೆಯಲ್ಲಿ ನಾಲ್ಕು ಪ್ರಶ್ನೆ, ನಂತರ ಪದ್ಯದ ಮುಂದಿನ ಸಾಲುಗಳನ್ನು ಬರೆಯಿರಿ, ಇಲ್ಲಿ ಐದು, ಆರು, ಏಳು, ಮತ್ತು ಇಲ್ಲೊಂದು ಎಂಟು. ಇದು ಯಾವುದಕ್ಕೆ ಸಂಬಂಧಪಟ್ಟಂತೆ ಅಂದರೆ ನಾವೇನು ಮರುಸಿಂಚನ ಅಂತ ಹೇಳ್ತಿದ್ದೀವಲ್ಲ, ಈ ಮರುಸಿಂಚನಕ್ಕೆ ಸಂಬಂಧಪಟ್ಟಂತೆ ಐದು ಅಂಕಗಳಿಗೆ ಸಂಬಂಧಪಟ್ಟ ಒಂದು ಪ್ರಶ್ನೆಯನ್ನು ನಾನು ತೆಗಿತೀನಿ.
ಇಲ್ಲಿ ಹೊಂದಿಸಿ ಬರೆಯಿರಿಯಲ್ಲಿ ನಾಲ್ಕು ಪ್ರಶ್ನೆಗಳು ಒಂದು ಅಂಕಗಳಿಗೆ, ನಾಲ್ಕು ಪ್ರಶ್ನೆ ಒಂದು ಅಂಕ, ಒಂದು ಅಂಕಕ್ಕೆ ನಾಲ್ಕು ಮಾರ್ಕ್ಸ್ ಆಯಿತು. ನಾಲ್ಕು ಪ್ರಶ್ನೆಗಳನ್ನ ತೆಗೆದಿದ್ದೀನಿ. ಒಂದು ಇಳೆ, ಸಜ, ಬೇಸಿಗೆ, ಭೂಮಿಯ ಪೋಷಕ. ಇಲ್ಲಿ ನಾನು ಯಾವುದೊಂದು ಬಿಟ್ಟಿದ್ದೀನಪ್ಪ ಅಂದರೆ ಐದರಲ್ಲಿ ಬಿ ಆರ್ ಲಕ್ಷ್ಮಣರಾವ್ ಅಂತ ಏನು ಕವಿ ಇದೆ ಅಲ್ಲ, ಕವಿ ಪ ಹೆಸರು, ಅದನ್ನು ನಾನು ಬಿಟ್ಟಿದ್ದೀನಿ. ಯಾಕಪ್ಪ ಅಂದರೆ ಇಲ್ಲಿ ನಾನು ಕವಿ ಪರಿಚಯ ಕೇಳಿರೋದ್ರಿಂದ ಮತ್ತೆ ಇಲ್ಲಿ ನಾನೇ ಅವರಿಗೆ ಉತ್ತರ ಕೊಟ್ಟಂಗಾಗತ್ತಲ್ವ, ಹಾಗಾಗಿ ಅದನ್ನು ಬಿಟ್ಟಿದ್ದೀನಿ ನಾನು. ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನ ತೆಗೆದಿದ್ದೀನಿ. ನಂತರ ನೋಡೋದಾದರೆ ಇಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ ಅಂತ ಇದೆ. ಇಲ್ಲಿ ಯಾವ್ದು ತಗೊಳ್ತೀನಿ ಅಂದರೆ ಬಾನು, ಬಾನು ಅಂದರೆ ಸೂರ್ಯ, ಕರ್ತವ್ಯ, ಬಾನು ಅಂದರೆ ಸೂರ್ಯ, ಕರ್ತವ್ಯ ಅಂದರೆ ಡ್ಯಾಶ್. ನೆಕ್ಸ್ಟು ವರುಣ, ಮಳೆ, ಅಗ್ನಿ. ಇವೆರಡನ್ನು ನಾನಿಲ್ಲಿ ಇವೆರಡೂ ನೋಡೋದಾದರೆ ಸ್ನೇಹ ಸ್ನೇಹಿತರೆ, ಇವೆರಡೂ ಪ್ರಶ್ನೆಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಸಾಧಾರಣಕ್ಕೆ ಸಂಬಂಧಪಟ್ಟಿದೆ. ಈ ನಾಲ್ಕು ಪ್ರಶ್ನೆಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ? ಸುಲಭಕ್ಕೆ ಸಂಬಂಧಪಟ್ಟಿರುವಂಥದ್ದು. ನಂತರ ಪದ್ಯದ ಮುಂದಿನ ಸಾಲುಗಳನ್ನು ಬರೆಯಿರಿ. ಇದರಲ್ಲಿ ನಾನು ತಗೊಳ್ಳೋವಂಥ ಪ್ರಶ್ನೆ ಬಂದಿದೆ ಬೇಸಿಗೆ, ಬಂದಿದೆ ಬೇಸಿಗೆ ಡ್ಯಾಶ್. ನಂತರ ಭೂಮಿಯ ಪೋಷಕ ಸೂರ್ಯ ಡ್ಯಾಶ್. ಮುಂದೆ ಅವ್ರು ಬರಿಬೇಕು. ಭೂಮಿಗವನು ಅನಿವಾರ್ಯ ಏನಿದೆಲ್ಲ ಆ ಪದ್ಯದ ಮುಂದಿನ ಸಾಲನ್ನು ಅವರು ಬರಿಬೇಕಾಗತ್ತೆ. ಏಕೆ ರವಿಗಿಂತ ತಾಪ. ಇವು ಮೂರೂ ಕೂಡ ಇಲ್ಲಿ ನೋಡೋದಾದರೆ ಯಾವುದಕ್ಕೆ ಸಂಬಂಧಪಟ್ಟಿದೆ? ಇಲ್ಲಿರುವಂಥ ಎಲ್ಲ ಪದ್ಯದ ಮುಂದಿನ ಸಾಲುಗಳನ್ನು ಬರೆಯಿರಿ. ಸುಲಭ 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 ಸುಲಭಕ್ಕೆ ಸಂಬಂಧಪಟ್ಟಿರುವಂಥದ್ದು. ನಾನು ಹಾಗಾದರೆ ಈ ಮೂರು ಕೂಡ ಯಾವುದಕ್ಕೆ ಸಂಬಂಧಪಟ್ಟಿದೆ ಸ್ನೇಹಿತರೆ? ಸುಲಭಕ್ಕೆ ಸಂಬಂಧಪಟ್ಟಿದೆ. ಈಗ ನನಗೆ ಸುಲಭದಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಅಂಕಗಳಿಗೆ ಸಿಕ್ತು. ಇನ್ನು ಉಳಿದಿರೋವಂಥದ್ದು ಐದು ಅಂಕಗಳು ಬಾಕಿ ಉಳಿದ್ವು. ಈ ಐದು ಅಂಕಗಳನ್ನ ನಾನು ಎಲ್ಲಿ ತಗೋತೀನಿ ಅಂದರೆ, ಸುಲಭಕ್ಕೆ ಸಂಬಂಧಪಟ್ಟಿರುವಂಥ ಐದು ಅಂಕಗಳನ್ನ ಸ್ನೇಹಿತರೆ ನಾನು ಏನು ಈ ಮರುಸಿಂಚನ ಇದೆಯಲ್ಲ, ಈ ಮರುಸಿಂಚನದಲ್ಲಿ ತಗೊಳ್ತಿದ್ದೀನಿ. ಐದು ಅಂಕಗಳಿಗೆ ನಾವು ಮರುಸಿಂಚನ ಕೊಡಬೇಕಲ್ಲ, ಇಲ್ಲಿ ನೋಡಿ ಮರುಸಿಂಚನ ಚಟುವಟಿಕೆ ಹಾಳೆ ಐದು, ವಿರುದ್ಧಾರ್ಥಕ ಪದ ಕ್ರಿಯಾಪದಗಳನ್ನು ಗುರುತಿಸೋಣ ಅಂತ ಇದೆ ಅಲ್ವಾ. ಇಲ್ಲಿ ನೋಡಿ, ಇಲ್ಲಿ ವಿರುದ್ಧಾರ್ಥಕ ಪದಗಳನ್ನು ಆಯ್ದು ಜೋಡಿಸಿ ಬರೆಯಿರಿ. ಅಂದರೆ ವಿರುದ್ಧಾರ್ಥಕ ಪದಗಳನ್ನ ಇಲ್ಲಿ ಆರಿಸ್ಕೊಂಡ್ಬಿಟ್ಟವರು ಜೋಡಿ ಮಾಡಿ ಬರಿಬೇಕಾಗತ್ತೆ. ಈ ರೀತಿ ಜೋಡಿಸಿ ಬರಿಬೇಕಾಗತ್ತೆ ಒಂದಕ್ಕೊಂದು ವಿರುದ್ಧಾರ್ಥಕ ಪದಗಳನ್ನ ಜೋಡಣೆ ಮಾಡಿ. ಈಗ ನಾನು ಹತ್ತನೇ ಪ್ರಶ್ನೆಯಲ್ಲಿ ತಗೊಳ್ಳೋದಾದರೆ ಸ್ವದೇಶಿ, ಇಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಮಾರ್ಕ್ಸನ್ನು ಕೊಡ್ತೀನಿ, ಒಂದೊಂದು ಅಂಕಗಳನ್ನ ನಾನು ಹಂಚಿದ್ದೀನಿ. ಅನು ಅನನುಕೂಲ, ವಿಷ, ಅಮೃತ, ಏಕ, ಒಳಗೆ, ವಿದೇಶಿ, ಹೊರಗೆ, ಅನುಕೂಲ, ನಂತರ ಇನ್ನೊಂದು ಬರುತ್ತಿಲ್ಲಿ ಅನೇಕ, ಅನುಕೂಲ ಅದ್ರ ಮೇಲೆ ಅನೇಕ. ಈ ಪದಗಳನ್ನು ಆರಿಸಿ ಏನು ಮಾಡಬೇಕು ಅವರು, ಈ ಪದಗಳನ್ನ ಇಲ್ಲಿ ಆರಿಸ್ಬಿಟ್ಟು ಬರಿಬೇಕಾಗತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಇದೆ. ಹತ್ತು ಪದಗಳಲ್ಲಿ ಐದು ಜೋಡಿ ಪದಗಳು, ಐದಕ್ಕೆ ಐದು ಜೋಡಿ. ಈ ಯಾವುದಕ್ಕೆ ಯಾವುದು ಜೋಡಿ ಆಗುತ್ತಲ್ಲ, ಈ ಸ್ವದೇಶಿಗೆ ವಿರುದ್ಧಾರ್ಥಕ ಪದ ಯಾವ್ದು ಬರುತ್ತೆ ಅದನ್ನು ಹುಡುಕಿ ಬರಿಬೇಕು. ಅನಾನುಕೂಲಕ್ಕೆ ಯಾವ್ದು ಮ್ಯಾಚ್ ಆಗುತ್ತೆ ಅದನ್ನು ಬರಿಬೇಕಾಗತ್ತೆ ವಿರು ವಿರುದ್ಧಾರ್ಥಕ ಪದಗಳನ್ನ. ಒಂದೊಂದಕ್ಕೆ ಒಂದೊಂದು ಅಂಕಗಳು. ಇದು ಹತ್ತನೇ ಪ್ರಶ್ನೆ ನಾನು ಐದು ಅಂಕಗಳಿಗೆ ತೆಗೆದಿದ್ದೀನಿ. ನಂತರ ಹನ್ನೊಂದನೇ ಪ್ರಶ್ನೆ ನೋಡೋದಾದರೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನೋಡಿ ಸ್ನೇಹಿತರೆ, ಇದನ್ನು ತೆಗೆದಿದ್ದೀನಿ ನಾನು. ಸೂರ್ಯನು ಮರೆಯದೆ ಯಾವ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾನೆ? ಇಲ್ಲಿ ನೋಡಿ, ಸೂರ್ಯನು ಮರೆಯದೆ ಯಾವ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾನೆ? ನಿರ್ವಹಿಸುತ್ತಿದ್ದಾನೆ. ಸರಿನಾ? ನೆಕ್ಸ್ಟು, ವಿದ್ಯಾರ್ಥಿಯಾಗಿ ವಿದ್ಯಾರ್ಥಿಯಾಗಿ ನಿನ್ನ ಕರ್ತವ್ಯ ನಂತರ ಬಿರು ಬಿಸಿಲಿನಲ್ಲಿ ಯಾವುವು ಕಂಗಾಲಾಗಿಲ್ಲ? ಯಾವುವು ಕಂಗಾಲಾಗಲಿಲ್ಲ? ಸರಿನಾ? ನೆಕ್ಸ್ಟು ಇದ್ದಾನೆ. ಸೂರ್ಯನು ಏಕೆ ದುಡಿಯು ದುಡಿಯುತ್ತಿದ್ದಾನೆ? ಆಯಿತಾ? ಇವಿಷ್ಟು ಸ್ನೇಹಿತರೆ ಏನಿದೆಯಲ್ಲ, ಇವಿಷ್ಟು ಕೂಡ ಇವಿಷ್ಟು ಪ್ರಶ್ನೆಗಳು ಕೂಡ ಸಾಧಾರಣಕ್ಕೆ ಸಂಬಂಧಪಟ್ಟಿದೆ. ಇವಿಷ್ಟು ಪ್ರಶ್ನೆಗಳು ಏನು ಒಂದು ಮಾರ್ಕ್ಸಿಂದ ಇದೆಯಲ್ಲ, ಸಾಧಾರಣದಲ್ಲೇ ಕೇಳಿದರೆ ಇದು ಸುಲಭಕ್ಕೆ ಸಂಬಂಧಪಟ್ಟಿರುವಂಥದ್ದು. ನಂತರ ನೋಡೋದಾದರೆ ಕೆಳಗಿನ ಪ್ರಶ್ನೆಗಳು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆಯನ್ನು ಪರಿಗಣಿಸಿದ್ದೀನಿ. ಒಂದು, ಸೂರ್ಯನಿಂದ ನಾವು ಯಾವ ಪಾಠವನ್ನು ಪಾಠವನ್ನು ಕಲಿಯಬೇಕು? ಸರಿನಾ? ನೆಕ್ಸ್ಟು, ಬೇಸಿಗೆ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಆಯಿತಾ? ಇಲ್ಲಿ ಎರಡು ಪ್ರಶ್ನೆಗಳಿಗೆ ಎರಡು ಅಂಕ, ಎರಡೆರಡಲೆ ನಾಲ್ಕು. ನಂತರ ಬಿ ಆರ್ ಲಕ್ಷ್ಮಣರಾವ್ ಕವಿ ಪರಿಚಯ, ಬಿ ಆರ್ ಲಕ್ಷ್ಮಣರಾವ್ ಕೇಳಿದ್ದೀನಿ. ಇಲ್ಲಿ ಸ್ನೇಹಿತರೆ ನಾನು ಪದ್ಯದ ಭಾವಾರ್ಥವನ್ನು ಪರಿಗಣಿಸಲಿಲ್ಲ. ಯಾಕಪ್ಪ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಸೂರ್ಯನಿಂದ ಕಲಿಯೋಣ, ಪ್ರಕೃತಿಯಂತೆ ನಲಿಯೋಣ, ಕಷ್ಟಗಳಿಗಂಜದೆ ನಮ್ಮ ಕರ್ತವ್ಯ ಮರೆಯದೆ ನಲಿಯುತ್ತ ಬಾಳಿ ನಲಿವನ್ನು ಹಂಚಿ ಧನ್ಯತೆ ಗಳಿಸೋಣ ಅಂತ ಇದೆ. ಹಾಗಾದರೆ ಇಲ್ಲಿ ನಾನೇನಾದರೂ ಎರಡು ಮೂರು ವಾಕ್ಯಗಳಲ್ಲಿ ಪ್ರಶ್ನೆ ತಗೊಂಡ್ರೆ ಸೂರ್ಯನಿಂದ ನಾವು ಯಾವ ಪಾಠವನ್ನು ಕಲಿಯಬೇಕು ಎನ್ನುವಂಥ ಈ ಪ್ರಶ್ನೆಗೆ ಉತ್ತರ ಇಲ್ಲೇ ಇದೆ. ಹಾಗಾಗಿ ಎರಡು ಮೂರು ವಾಕ್ಯದಲ್ಲಿ ಇದನ್ನು ತಗೊಂಡಾಗ ನಮಗೆ ಇಲ್ಲೇ ಉತ್ತರ ಸಿಗೋದ್ರಿಂದ ನಾನೇನು ಮಾಡಿದ್ದೀನಿ, ಇದನ್ನೇ ತೊಗೊಂಡಿದ್ದೀನಿ ಪ್ರಶ್ನೆನ, ಇದನ್ನು ಕೊಡಲಿಲ್ಲ. ಇದನ್ನು ಕೊಟ್ಟರೆ ಇಲ್ಲಿ ಪ್ರಶ್ನೆ ಇದೆ, ಇಲ್ಲಿ ಉತ್ತರ ಇದೆ, ಎರಡು ಒಂದೇ ಅಂತ ಅನಿಸ್ಬಿಡುತ್ತೆ. ನೆಕ್ಸ್ಟು ಬೇಸಿಗೆ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಇರಬೇಕಾದ್ರೆ ಮತ್ತು ಈ ಪ್ಯಾರನ್ ಮತ್ತೇನಕ್ಕೆ ಸಪ್ರೇಟ್ ತೊಗೊಳ್ಬೇಕು, ಇಲ್ಲಿ ಸಾರಾಂಶನೇ ಇದೆ ಅಲ್ವಾ ಅಂತೇಳಿ ಇದನ್ನು ನಾನು ತಗೊಳ್ಳಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಎರಡು ಪ್ರಶ್ನೆಗಳನ್ನು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅನ್ನೋದಕ್ಕೆ ತಗೊಂಡು ಇಲ್ಲಿ ನಾನು ಕವಿ ಪರಿಚಯವನ್ನು ತಗೊಂಡಿದ್ದೀನಿ. ಹಾಗಾದರೆ ಈ ಕರಿ ಕವಿ ಪರಿಚಯ ಅನ್ನೋದು ಯಾವುದಕ್ಕೆ ಬರುತ್ತೆ? ಕಠಿಣಕ್ಕೆ ಬರುತ್ತೆ. ಎರಡು ಮೂರು ವಾಕ್ಯದಲ್ಲಿ ಇವು ಕೂಡ ಕಠಿಣಕ್ಕೆ ಬರುತ್ತೆ. ಈಗ ನಾನು ಇಲ್ಲಿ ನಾನು ಹೇಳಿರೋ ಹಾಗೆ ಒಂದು, ಎರಡು, ಮೂರು ಪ್ರಶ್ನೆಗಳು, ಕಠಿಣಕ್ಕೆ ಮೂರು ಪ್ರಶ್ನೆಗಳು, ಅಂಕಗಳು ಎಷ್ಟಿದಾವೆ? ಏಳು. ಇಲ್ಲಿ ತೋರಿಸ್ತೀನಿ. ನಾಲ್ಕು ಅಂಕ, ಎರಡೆರಡಲೆ ನಾಲ್ಕು, ಐದು, ಆರು, ಏಳು, ನಾಲ್ಕು, ಮೂರು, ಏಳು ಅಂಕಗಳು. ಸರಿನಾ? ಇದು ಕ್ಲಿಯರ್ ಆಯಿತು. ನೆಕ್ಸ್ಟು ಸಾಧಾರಣಕ್ಕೆ ಸಂಬಂಧಪಟ್ಟಂತೆ ಆರು ಪ್ರಶ್ನೆ ಆರು ಅಂಕ. ಇಲ್ಲಿ ಎರಡು ಪ್ರಶ್ನೆ ಇದೆ, ಒಂದು, ಎರಡು. ಇಲ್ಲಿ ಇಲ್ಲಿ ನಾಲ್ಕು, ಇಲ್ಲಿ ಎರಡು ಪ್ರಶ್ನೆ, ಇವೆರಡು ಸೇರಿದ್ರೆ ಸಾಧಾರಣಕ್ಕೆ ಆರು ಪ್ರಶ್ನೆ ಆರು ಅಂಕ. ನೆಕ್ಸ್ಟ್ ಸುಲಭಕ್ಕೆ ನೋಡೋದಾದರೆ ಸ್ನೇಹಿತರೆ, ಒಂದು, ಎರಡು, ಮೂರು, ನಾಲ್ಕು ಸುಲಭ ಪ್ರಶ್ನೆಗಳು, ಐದು, ಆರು, ಏಳು, ಮತ್ತು ಇನ್ನೂ ಒಂದು ಪ್ರಶ್ನೆ ಇಲ್ಲಿ ತೆಗೆದಿದ್ದೀನಿ ನಾನು ಹತ್ತನೇದರಲ್ಲಿ. ಇಲ್ಲೊಂದು ಪ್ರಶ್ನೆ ಸುಲಭಕ್ಕೆ ತೆಗೆದಿದ್ದೀನಿ. ಈ ಒಂದು ಪ್ರಶ್ನೆಗೆ ಐದು ಅಂಕಗಳನ್ನ ಕೊಟ್ಟಿದ್ದೀನಿ. ಇಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳನ್ನ ಡಿವೈಡ್ ಮಾಡಿದ್ದೀನಿ. ಅಂಕಗಳನ್ನ ನೋಡೋದಾದರೆ ನಾಲ್ಕು, ಐದು, ಆರು, ಏಳು, ಏಳು ಪ್ಲಸ್ ಐದು ಹನ್ನೆರಡು ಆಯ್ತಲ್ಲ ಸ್ನೇಹಿತರೆ. ಇಲ್ಲಿ ನಾಲ್ಕು ಅಂಕ, ಇಲ್ಲಿ ಎಷ್ಟು ಅಂಕ? ಇಲ್ಲಿ ಮೂರು ಅಂಕ, ಇಲ್ಲಿ ಮೂರು ಅಂಕ ಸ್ವಲ್ಪ, ಇಲ್ಲಿ ಮೂರು ಪ್ರಶ್ನೆಗೆ ಮೂರು ಅಂಕಗಳು, ಮೂರು ಪ್ರಶ್ನೆಗೆ ಮೂರು ಅಂಕಗಳಾಗ್ತವೆ. ಇಲ್ಲಿ ನಾಲ್ಕು, ಐದು, ಆರು, ಏಳು, ಇಲ್ಲಿ ಐದು ಅಂಕ, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ನೋಡೋದಾದರೆ ಹನ್ನೆರಡು ಅಂಕಗಳು, ಎಂಟು ಪ್ರಶ್ನೆಗಳು ಸರಿಯಾಗಿದೆ ಸ್ನೇಹಿತರೆ. ಇಲ್ಲಿ ಐದು ಅಂಕ ಮರುಸಿಂಚನಕ್ಕೆ ಬಂದಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಲೈಕ್ ಮಾಡಿ ಪ್ರೋತ್ಸಾಹಿಸಿ.